ನೀವು ಜೀನಿಯಸ್ ಅಥವಾ ಸ್ಮಾರ್ಟ್ ಆಗ್ಬೇಕಿದ್ರೆ ಓದೋದನ್ನ ನಿಲ್ಲಿಸಿ. ಇದನ್ನ ನಾನ್ ಹೇಳ್ತಾ ಇಲ್ಲ, ಬಹಳಷ್ಟು ರಿಸರ್ಚ್ ಪೇಪರ್ಸ್ ಮತ್ತು ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಓದೋದ್ರಿಂದ ನಿಮ್ಮ ಸ್ಮಾರ್ಟ್ನೆಸ್ ಕಡಿಮೆ ಆಗ್ತಾ ಇದೆಯಾ? ನೋಡಿ ಸ್ನೇಹಿತರೆ, ಚಿಕ್ಕಂದಿರಿಂದಲೂ ನಾವೊಂದು ಮಾತನ್ನ ಕೇಳ್ತಾ ಬಂದಿದ್ದೀವಿ. ಅದು ಏನಂದ್ರೆ, ಮೊದಲು ನೀವು ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಓದ್ಬೇಕು, ಒಳ್ಳೆ ಮಾರ್ಕ್ಸ್ ಅನ್ನ ಪಡಿಬೇಕು, ನಂತರ ಕಾಲೇಜ್ಗೆ ಹೋಗ್ಬೇಕು, ಕಾಲೇಜಿಂದ ಒಳ್ಳೆ ಡಿಗ್ರಿಯನ್ನ ತೆಗೆದುಕೊಳ್ಬೇಕು, ಆಮೇಲೆ ಒಳ್ಳೆ ಜಾಬ್ ಅನ್ನ ಪಡಿಬೇಕು ಮತ್ತು ನೀವು ಒಳ್ಳೆ ಜಾಬ್ಗೆ ಹೋದಾಗ ನೀವು ಸ್ಮಾರ್ಟ್ ಪರ್ಸನ್ ಅಂತ ಕರೆಯಲ್ಪಡ್ತೀರಾ. ಆದ್ರೆ ಇದು ನಿಜಾನ? ಇದರ ಉತ್ತರ ಇಲ್ಲ. ಸೈನ್ಸ್ನ ಪ್ರಕಾರ ನಿಮ್ಮ ಸ್ಮಾರ್ಟ್ನೆಸ್ ಮತ್ತೆ ಬುದ್ಧಿವಂತಿಕೆಗೆ ಯಾವುದೇ ರೀತಿ ಡಿಪೆಂಡ್ ಆಗಿರೋದಿಲ್ಲ. ಹಾಗಾದ್ರೆ ನೀವು ನಿಜವಾಗ್ಲೂ ಸ್ಮಾರ್ಟ್ ಆಗಿದ್ದೀರಾ ಅಥವಾ ಇಲ್ಲವಾ? ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಹಾಯ್ ಎಲ್ಲರಿಗೂ.
I think some people have the burden of intelligence.
You don't have to know a lot of things.
You can become smarter than everyone else.
You want to be smart for three reasons.
ಬಾಲ್ಯದಿಂದಲೂ ನಾವೆಲ್ಲರೂ ಒಂದು ವಿಷಯವನ್ನ ಕೇಳ್ತಾ ಬಂದಿದ್ದೀವಿ. ಅದೇನಂದ್ರೆ, ಸ್ಕೂಲ್ ಅಥವಾ ಕಾಲೇಜಲ್ಲಿ ಯಾರು ಹೆಚ್ಚು ಮಾರ್ಕ್ಸ್ ಅನ್ನ ತಗೊಳ್ತಾರೋ ಅವನೊಬ್ಬ ಸ್ಮಾರ್ಟ್ ಮತ್ತೆ ಜೀನಿಯಸ್ ವ್ಯಕ್ತಿ ಅಂತ. ಆದ್ರೆ ಸೈನ್ಸ್ನ ಪ್ರಕಾರ ಇದು ತಪ್ಪು. ನೀವು ಯಾವಾಗಾದ್ರೂ ಗಮನ ಕೊಟ್ಟಿದ್ದೀರಾ? ಸ್ಕೂಲಲ್ಲಿ ಆ ಸ್ಟೂಡೆಂಟ್ ಯಾರು ತುಂಬಾ ಒಳ್ಳೆ ಮಾರ್ಕ್ಸ್ ಅನ್ನ ಪಡಿತಾ ಇದ್ದ, 90% ಚಾನ್ಸ್ ಅವನು ಜೀವನದಲ್ಲಿ ಅಷ್ಟೊಂದು ಉತ್ತಮವಾಗಿ ಪರ್ಫಾರ್ಮ್ ಮಾಡೋದಿಲ್ಲ. ಆದ್ರೆ ಅದೇ ಸ್ಕೂಲಲ್ಲಿ ಬ್ಯಾಕ್ ಬೆಂಚಲ್ಲಿ ಕುಳಿತಿರೋ ಆ ಸ್ಟೂಡೆಂಟ್ ಅವನು ಯಾವಾಗ್ಲೂ ಮಾರ್ಕ್ಸ್ ಅನ್ನ ಕಡಿಮೆ ಪಡಿತಾ ಇದ್ದ, ಆದ್ರೆ ಜೀವನದಲ್ಲಿ ಅವನು ಉತ್ತಮವಾಗಿ ಅಚೀವ್ ಮಾಡ್ತಾ ಇರ್ತಾನೆ. ಹಾಗಾದ್ರೆ ಈ ಓದುವುದು ನಿಜವಾಗ್ಲೂ ನಿಮ್ಮ ಸ್ಮಾರ್ಟ್ನೆಸ್ ಅನ್ನ ಕೊಲ್ತಾ ಇದೆಯಾ? ನಾನು ಇದರ ಉತ್ತರವನ್ನ ಹೇಳ್ತೀನಿ. ಆದ್ರೆ ಅದಕ್ಕೂ ಮೊದಲು ನಾವು ನಿಮ್ಮ ಸ್ಮಾರ್ಟ್ನೆಸ್ ಅನ್ನ ಟೆಸ್ಟ್ ಮಾಡೋಣ. ನಾನು ನಿಮಗೆ ಈ 5 ಕ್ವಶನ್ಗಳನ್ನ ಕೇಳ್ತಾ ಇದ್ದೀನಿ, ನೀವು ಅದಕ್ಕೆ ಆನ್ಸರ್ ಅನ್ನ ಕೊಡಬೇಕು. 5ಕ್ಕೆ 5 ನಿಮ್ಮ ಆನ್ಸರ್ ಎಸ್ ಆಗಿದ್ರೆ ಅದರ ಅರ್ಥ ನೀವು ಸ್ಮಾರ್ಟ್ ಅಂತ. ಅದರಲ್ಲಿ ಒಂದು ಕೂಡ ನಿಮ್ಮ ಆನ್ಸರ್ ನೋ ಆಗಿದ್ರೆ ಅದರ ಅರ್ಥ ನೀವು ಸ್ಮಾರ್ಟ್ ಇಲ್ಲ. ನೀವು ಎಷ್ಟು ಸ್ಕೋರ್ ಮಾಡಿದಿರಾ ಅಂತ ಕೆಳಗೆ ಕಾಮೆಂಟ್ ಮಾಡಿ ಹೇಳಿ. ಹಾಗಾದ್ರೆ ಬನ್ನಿ ಟೆಸ್ಟ್ ಅನ್ನ ಶುರು ಮಾಡೋಣ. ಮೊದಲನೇದು, ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ? ಯಾರಾದ್ರೂ ನಿಮ್ಮನ್ನ ಅನ್ಕಂಫರ್ಟೇಬಲ್ ಕ್ವಶನ್ ಕೇಳಿದ್ರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ? ಇಮ್ಯಾಜಿನ್ ಮಾಡಿ, ನಾನು ನಿಮಗೆ ಗೊತ್ತಿರದ ಒಂದು ಕ್ವಶನ್ ಅನ್ನ ಕೇಳಿದ್ರೆ, ಉದಾಹರಣೆಗೆ ಇಡೀ ಯೂನಿವರ್ಸ್ ಅಲ್ಲಿ ಎಷ್ಟು ಗ್ಯಾಲಕ್ಸಿ ಇದೆ, ಇದರ ಬಗ್ಗೆ ಬಹುಶಃ ನಿಮಗೆ ನಾಲೆಜ್ ಇರೋದಿಲ್ಲ. ಆಗ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ? ನೀವು ಇದರ ಬಗ್ಗೆ ರಿಸರ್ಚ್ ಮಾಡ್ತೀರಾ, ಇದರ ಬಗ್ಗೆ ಯೋಚನೆ ಮಾಡ್ತೀರಾ, ಅಥವಾ ಇದನ್ನ ಇಗ್ನೋರ್ ಮಾಡಿ ಮುಂದೆ ಹೋಗ್ತೀರಾ? ನೀವು ಇದರ ಬಗ್ಗೆ ರಿಸರ್ಚ್ ಮಾಡ್ತೀನಿ, ಇದರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ನಿಮ್ಮ ಆನ್ಸರ್ ಎಸ್ ಆಗಿರ್ಬೇಕು. ಇದನ್ನ ಇಗ್ನೋರ್ ಮಾಡ್ತೀನಿ ಅಂತ ಅಂದ್ರೆ ಇದರ ಆನ್ಸರ್ ನೋ ಆಗಿರ್ಬೇಕು. ನಂಬರ್ 2, ನೀವು ಪ್ರತಿದಿನ ಒಂದೇ ದಿನಚರಿಯನ್ನ ಫಾಲೋ ಮಾಡ್ತೀರಾ? ನಿಮ್ಮ ಆನ್ಸರ್ ಎಸ್ ಅಥವಾ ನೋ ಆಗಿರ್ಬೋದು. ನಂಬರ್ 3, ನೀವು ಕಳೆದ ವಾರ ಯಾವ್ದಾದ್ರೂ ಹೊಸ ಸ್ಕಿಲ್ ಅನ್ನ ಕಲಿತಿದ್ರಾ? ಉದಾಹರಣೆಗೆ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ಕಮ್ಯುನಿಕೇಶನ್ ಸ್ಕಿಲ್ ಆಗಿರ್ಬೋದು. ನಂಬರ್ 4, ನೀವು 30 ನಿಮಿಷ ಒಬ್ಬರೇ ಇರಲು ಸಾಧ್ಯನಾ? ಅಂದ್ರೆ ಇಮ್ಯಾಜಿನ್ ಮಾಡಿ, ನಾನು ನಿಮ್ಮ ಎಲ್ಲ ಮೊಬೈಲ್ ಫೋನ್ ಮತ್ತೆ ಲ್ಯಾಪ್ಟಾಪ್, ಪುಸ್ತಕಗಳನ್ನ ತೆಗೆದುಹಾಕಿ ನಿಮಗೆ ಒಂದು ರೂಮಲ್ಲಿ 30 ನಿಮಿಷ ಒಬ್ಬರೇ ಕೂರ್ಬೇಕು ಅಂತ ಹೇಳಿದ್ರೆ ನೀವು ಕೂರಲು ಸಾಧ್ಯನಾ? ಎಸ್ ಅಥವಾ ನೋ? ಐದನೇದು, ನೀವು ಯಾವುದೇ ತಪ್ಪು ಮಾಡಿದಾಗ ಆ ತಪ್ಪಿಗೆ ಕ್ಷಮೆಯನ್ನ ಕೇಳ್ತೀರಾ ಅಥವಾ ನಿಮ್ಮ ಈಗೋದ ಕಾರಣದಿಂದ ನೀವು ಎಂದಿಗೂ ಕ್ಷಮೆಯನ್ನ ಕೇಳೋದೇ ಇಲ್ವಾ? ನೀವು ಕ್ಷಮೆ ಕೇಳಿದ್ರೆ ನಿಮ್ಮ ಆನ್ಸರ್ ಎಸ್ ಆಗಿರ್ಬೇಕು, ಇಲ್ಲ ಅಂದ್ರೆ ನೋ ಆಗಿರ್ಬೇಕು.
ಈಗ ಈ ವಿಡಿಯೋನ ಸ್ವಲ್ಪ ಪಾಸ್ ಮಾಡಿ. ಈ 5 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಎಸ್ ಆನ್ಸರ್ ಅನ್ನ ಕೊಟ್ಟಿದ್ದೀರಾ ಅಂತ ಕಮೆಂಟ್ ಅಲ್ಲಿ ಹೇಳಿ. ನಿಮ್ಮ ಆನ್ಸರ್ 5ಕ್ಕೆ 5 ಬಂದಿದ್ರೆ ಕಂಗ್ರ್ಯಾಚುಲೇಷನ್, ನೀವು ಒಬ್ಬ ಸ್ಮಾರ್ಟ್ ಪರ್ಸನ್, ನೀವು ಒಬ್ಬ ಜೀನಿಯಸ್ ಪರ್ಸನ್. ಆದ್ರೆ ನಿಮ್ಮ ಆನ್ಸರ್ 5ಕ್ಕಿಂತ ಕಡಿಮೆ ಬಂದಿದ್ರೆ ಇದರ ಅರ್ಥ ನೀವು ಇನ್ನೂ ನಿಮ್ಮ ಸ್ಮಾರ್ಟ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೋಬಹುದು. ಈಗ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಿಮ್ಮ ಸ್ಮಾರ್ಟ್ನೆಸ್ ಅನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು? ನಾವು ನಿಜವಾಗ್ಲೂ ನಮ್ಮ ಸ್ಮಾರ್ಟ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೋಬಹುದಾ? ಸೈನ್ಸ್ ಹೇಳುತ್ತೆ ಇದರ ಉತ್ತರ ಎಸ್, ಹೌದು, ನೀವು ಮಾಡ್ಕೋಬಹುದು. ನೋಡಿ, ನಿಮ್ಮ ಸ್ಮಾರ್ಟ್ನೆಸ್ ಅನ್ನ 3 ಸಿಂಪಲ್ ಪ್ಯಾರಾಮೀಟರ್ಗಳಾಗಿ ಡಿವೈಡ್ ಮಾಡಲಾಗಿದೆ. Number 1 brain development, number 2 personality development, number 3 time. ಒಂದೊಂದಾಗೆ ಈ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನ ಈಗ ನಾವು ಸ್ಟಡಿ ಮಾಡೋಣ ಮತ್ತು ಸೈನ್ಸ್ನ ಸಹಾಯದಿಂದ ನೀವು ಕಡಿಮೆ ಸಮಯದಲ್ಲಿ ಹೇಗೆ ಸ್ಮಾರ್ಟ್ ಆಗಬೇಕು ಅಂತ ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ. Number 1 brain development. ನೋಡಿ, ನಾವು ಯಾವಾಗಲೂ ಒಂದು ವಿಷಯವನ್ನ ಕೇಳ್ತಾ ಬಂದಿದ್ದೀವಿ. ಅದು ಏನಂದ್ರೆ, ಸ್ಕೂಲಲ್ಲಿ ನಾವು ಎಷ್ಟು ಒಳ್ಳೆ ಮಾರ್ಕ್ಸ್ ಅನ್ನ ತಗೊಳ್ತೇವೋ, ಎಷ್ಟು ವಿಷಯಗಳನ್ನ ನೆನ್ಪಿಟ್ಕೊಳ್ತೇವೋ ಅಷ್ಟು ಬೇಗ ನಮ್ಮ ಬ್ರೈನ್ ಡೆವಲಪ್ ಆಗುತ್ತೆ. ಆದ್ರೆ ಇದು ನಿಜಾನ? ಇದರ ಆನ್ಸರ್ ಇಲ್ಲ. ಸೈನ್ಸ್ನ ಸಹಾಯದಿಂದ ಅರ್ಥ ಮಾಡ್ಕೊಳ್ಳೋಣ. ನೀವು ಯಾವುದೇ ವಿಷಯವನ್ನ ನೆನಪಿಟ್ಕೊಳ್ಳಲು ಟ್ರೈ ಮಾಡಿದಾಗ ನಿಮ್ಮ ಬ್ರೈನ್ನ ಒಂದು ಸಣ್ಣ ಪಾರ್ಟ್, ಅಂದ್ರೆ ಮೆಮೊರಿ ಸ್ಟೋರ್ ಮಾಡುವ ಪಾರ್ಟ್ ಮಾತ್ರ ಆಕ್ಟಿವೇಟ್ ಆಗುತ್ತೆ. ಆದ್ರೆ ನಿಮ್ಮ ಬ್ರೈನ್ನ ಅತಿ ದೊಡ್ಡ ಪಾರ್ಟ್ ಅಂದ್ರೆ ಲರ್ನಿಂಗ್ ಪಾರ್ಟ್ ಎಂದಿಗೂ ಆಕ್ಟಿವೇಟೇ ಆಗೋದಿಲ್ಲ. ವಿಶೇಷವಾಗಿ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನಾವು ಕೇವಲ ಬಾಯ್ಹಾರ್ಟ್ ಮಾಡೋದ್ರಲ್ಲೇ ಫೋಕಸ್ ಮಾಡ್ತೀವಿ, ವಿಷಯವನ್ನ ಅರ್ಥ ಮಾಡಿಕೊಳ್ಳೋದಿಲ್ಲ. ಇದೇ ಕಾರಣದಿಂದ ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು ತುಂಬಾನೇ ಮುಖ್ಯ. ಈಗ ಪ್ರಶ್ನೆ ಹುಟ್ಟುತ್ತೆ, ನಾವು ಹೇಗೆ ನಮ್ಮ ಬ್ರೈನ್ ಅನ್ನ ಡೆವಲಪ್ ಮಾಡಬಹುದು? ಅದಕ್ಕೆ 2 ಸಿಂಪಲ್ ಸ್ಟೆಪ್ಸ್ಗಳು ಇದೆ. Step number 1, daily brain gym. ನಾವು ನಮ್ಮ ಬಾಡಿಯನ್ನ ಜಿಮ್ಗೆ ಕಳಿಸುವಂತೆ ನಮ್ಮ ಮೈಂಡ್ಗೂ ಕೂಡ ಜಿಮ್ಗೆ ಕಳಿಸಬೇಕು. ಇದನ್ನ ಒಂದು ಸಿಂಪಲ್ ಸ್ಟೋರಿಯಿಂದ ಹೇಳ್ತಾ ಇದ್ದೀನಿ. ಒಮ್ಮೆ ಒಬ್ಬ ಆವರೇಜ್ ಸ್ಟೂಡೆಂಟ್ ಇದ್ದ. ಅವನು ತನ್ನ ಕ್ಲಾಸಲ್ಲಿ ಕಡಿಮೆ ಮಾರ್ಕ್ಸ್ ಅನ್ನ ತಗೊಳ್ತಾ ಇದ್ದ. ಈ ಕಾರಣದಿಂದ ಅವನು ತುಂಬಾ ಪರಿಶಾನ್ ಆಗಿದ್ದ. ಅವನ ಕ್ಲಾಸಲ್ಲಿ ಎಲ್ಲರೂ ಟಾಪರ್ ಆಗಿದ್ರು, ಅವನಿಗೆ ಮಾತ್ರ ಮಾರ್ಕ್ಸ್ ಬರ್ತಾ ಇರ್ಲಿಲ್ಲ. ಪ್ರತಿದಿನ ಅವನು ಇದನ್ನೇ ಯೋಚನೆ ಮಾಡ್ತಿರ್ತಾನೆ. ನಂತರ ಒಂದು ರಾತ್ರಿ ಅವನು ಏನೋ ಮಾಡ್ತಾನೆ. ತನ್ನ ರಾತ್ರಿಯ ಕೇವಲ 30 ನಿಮಿಷಗಳಲ್ಲಿ ಕೆಲವೊಂದು ಆಕ್ಟಿವಿಟೀಸ್ ಮಾಡಲು ಪ್ರಾರಂಭ ಮಾಡ್ತಾನೆ. ಹಾಗಾದ್ರೆ ಆ ಆಕ್ಟಿವಿಟೀಸ್ ಏನು? ಅವನಿಗೆ ಹೊಸ ವಿಷಯವನ್ನ ಕಲಿಯೋದಂದ್ರೆ ತುಂಬಾನೇ ಇಷ್ಟ ಇತ್ತು. ಹಾಗಾಗಿ ಪ್ರತಿದಿನ ರಾತ್ರಿ 1 ಗಂಟೆ ಅವನು ಹೊಸ ವಿಷಯವನ್ನ ಕಲಿಯಲು ಪ್ರಾರಂಭ ಮಾಡ್ತಾನೆ. ಉದಾಹರಣೆಗೆ ಅವನು ಬಹಳಷ್ಟು ಬುಕ್ಸ್ಗಳನ್ನ ಓದ್ತಾನೆ, ಹೊಸ ಸ್ಕಿಲ್ಗಳನ್ನ ಕಲಿತಾನೆ, ಕೆಲವೊಂದು ಪಜಲ್ಗಳನ್ನ ಕೂಡ ಸಾಲ್ವ್ ಮಾಡ್ತಾನೆ. ಅವನು ಇದನ್ನ 1 ರಿಂದ 2 ತಿಂಗಳ ಒಳಗೆ ಮಾಡ್ತಲೇ ಇರ್ತಾನೆ. ನಂತರ ಏನಾಯ್ತು ಗೊತ್ತಾ? ಆಟೋಮೆಟಿಕಲಿ ಅವನ ಕ್ಲಾಸಲ್ಲಿ ಅವನ ಮಾರ್ಕ್ಸ್ ಹೆಚ್ಚಾಗಲು ಶುರುವಾಯಿತು. ಮತ್ತೆ ಈ ಕತೆ ಯಾರದ್ದು ಅಂತ ನಿಮಗೆ ಗೊತ್ತಾ? ನೋಬೆಲ್ ಪ್ರೈಸ್ ಪಡೆದ ಫೇಮಸ್ ಸೈಂಟಿಸ್ಟ್ಗಳಲ್ಲಿ ಒಬ್ಬರಾದ Richard Feynman ಅವರದು. ಅವರು ತಮ್ಮ ಇಂಟರ್ವ್ಯೂಸ್ಗಳಲ್ಲಿ ತಾವು ತಮ್ಮ ಬ್ರೈನ್ ಅನ್ನ ಹೇಗೆ ಡೆವಲಪ್ ಮಾಡಿದ್ರು ಅಂತ ಹೇಳ್ಕೊಡ್ತಾ ಇರ್ತಾರೆ. ಅಂದ್ರೆ ನೀವು ಕೂಡ ನಿಮ್ಮ ಬ್ರೈನ್ ಅನ್ನ ಡೆವಲಪ್ ಮಾಡಬಹುದು. ಯಾರಿಗೂ ಬ್ರೈನ್ ಪವರ್ ಮೇಲಿನಿಂದಾನೇ ದೇವರು ಕೊಟ್ಟಿ ಕಳಿಸಿರೋದಿಲ್ಲ. ಪ್ರತಿದಿನ ಕೇವಲ ಅರ್ಧ ಇಂದ 1 ಗಂಟೆಗಳ ಕಾಲ ನೀವು ಹೊಸ ಸ್ಕಿಲ್ ಅನ್ನ ಕಲಿಯಲು ಟ್ರೈ ಮಾಡಿ. ಇದು ಸ್ಟೆಪ್ ನಂಬರ್ 1. ಈಗ ಸ್ಟೆಪ್ ನಂಬರ್ 2, ಪವರ್ ಲರ್ನಿಂಗ್. ಇದು ಒಂದು ಕಾನ್ಸೆಪ್ಟ್. ಇದನ್ನ Elon Musk ಕೂಡ ತಮ್ಮ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. Elon Musk ಏನ್ ಹೇಳಿದ್ದಾರೆ ಅಂದ್ರೆ, ನನಗೆ ಕೆಲವೊಂದು ಸಾರಿ ವಿಷಯಗಳನ್ನ ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆದಾಗ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆದಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಇಡೀ ದಿನ ಆ ವಿಷಯಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ದಿನಕ್ಕೆ 1 ಗಂಟೆ ಅದಕ್ಕೆ ಮೀಸಲಿಡ್ತೀನಿ. ಆ 1 ಗಂಟೆಯಲ್ಲಿ ಮಾತ್ರ ನಾನು 100% ಫೋಕಸ್ ಅನ್ನ ಹಾಕಿ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಆಗ ನಾನು ನನ್ನ ಲೈಫ್ನ ಎಲ್ಲ ಡಿಸ್ಟ್ರಾಕ್ಷನ್ ಅನ್ನ ಕಟ್ ಮಾಡ್ತೀನಿ. ಉದಾಹರಣೆಗೆ ಮೊಬೈಲ್ ಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ಯಾರ್ದಾರು ಜೊತೆ ಮೀಟಿಂಗ್ ಆಗಿರ್ಬೋದು. ನಾನು ಎಲ್ಲ ವಿಷಯಗಳನ್ನ ಕಟ್ ಮಾಡಿ ಕೇವಲ ಆ ಒಂದು ವಿಷಯದ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. ಹಾಗಾಗಿ ಸ್ನೇಹಿತರೆ, ನೀವು ಯಾವ್ದಾದ್ರು ಹೊಸ ವಿಷಯವನ್ನ ಕಲಿಯಲು ನಿಮ್ಮ ಪೂರ್ತಿ ದಿನವನ್ನ ಕೊಡೋದಕ್ಕೆ ಅವಶ್ಯಕತೆ ಇಲ್ಲ. ಕೇವಲ ನಿಮ್ಮ ದಿನದ 1 ಗಂಟೆಯನ್ನು ಕೊಟ್ರೆ ಸಾಕು. ಆದ್ರೆ ಆ ಟೈಮಲ್ಲಿ ನೀವು 100% ಫೋಕಸ್ ಹಾಕಿ ಅದನ್ನ ಕಲಿಬೇಕು. ಮತ್ತು ಇದನ್ನ ನಾವು 1 ಅವರ್ ರೂಲ್ ಅಂತ ಕರಿತೀವಿ. ಇದು ಬಹಳ ಮುಖ್ಯ ಮತ್ತು ಈ ಸ್ಟೆಪ್ ಇವತ್ತಿಂದ ಅಲ್ಲ, ಬಹಳ ವರ್ಷಗಳಿಂದಲೇ ನಡೀತಾ ಬರ್ತಾ ಇದೆ. ಹಳೆಯ ಕಾಲದಲ್ಲಿ ಗುರುಕುಲ ಸಿಸ್ಟಮ್ ಇದ್ದಾಗ ಭಾರತದಲ್ಲಿ ಆ ಸಮಯದಲ್ಲಿ 1 ಗಂಟೆ ಮೆಡಿಟೇಷನ್ ಮಾಡಬೇಕಿತ್ತು. ಆ ಮೆಡಿಟೇಷನ್ನ ಅರ್ಥ ಏನಂದ್ರೆ, ನೀವು ಒಂದೇ ವಿಷಯದ ಮೇಲೆ 100% ಫೋಕಸ್ ಅನ್ನ ಮಾಡೋದು. ನೀವು ಯಾವುದೇ ಹೊಸ ಸ್ಕಿಲ್ ಅನ್ನ ಕಲಿಬೇಕಂದ್ರೆ ಈ ಒಂದು ಫಿನಾಮಿನಾ ಅನ್ನ ಅಪ್ಲೈ ಮಾಡಿ ನೋಡಿ, ನಿಮ್ಮ ಬ್ರೈನ್ ತಾನಾಗೆ ಡೆವಲಪ್ ಆಗುತ್ತೆ. ನೆಕ್ಸ್ಟ್ ಎರಡನೇದು ಪರ್ಸನಾಲಿಟಿ ಡೆವಲಪ್ಮೆಂಟ್. ಈಗ ಸ್ಕ್ರೀನ್ ಮೇಲೆ ನಿಮಗೆ 2 ಫೋಟೋಸ್ಗಳು ಕಾಣ್ತಾ ಇದೆ. ಆ 2 ಫೋಟೋಸ್ಗಳಲ್ಲಿ ಯಾವ ಪರ್ಸನ್ ಹೆಚ್ಚು ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳಬೇಕು. ಅಂದ್ರೆ ಯಾವ ಪರ್ಸನ್ ನಿಮಗೆ ಹೆಚ್ಚು ಇಂಟೆಲಿಜೆಂಟ್ ಆಗಿ ಕಾಣಿಸ್ತಾ ಇದ್ದಾನೆ. ಇದು ಫೋಟೋ ನಂಬರ್ 1 ಮತ್ತೆ ಇದು ಫೋಟೋ ನಂಬರ್ 2. ಸಹಜವಾಗಿ ಎಲ್ಲರಿಗೂ ಫೋಟೋ ನಂಬರ್ 2 ಅಲ್ಲಿರುವ ವ್ಯಕ್ತಿ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇರ್ಬೋದು. ಆದ್ರೆ ಈಗ ನಾನು ನಿಮಗೆ ಹೇಳಿದ್ರೆ ಪರ್ಸನ್ ನಂಬರ್ 1 ನ ಬ್ರೈನ್ ಪವರ್, ಅವನ ಮೆಮೊರೈಸಿಂಗ್ ಕೆಪಾಸಿಟಿ ಮತ್ತೆ ಅವನ ಮಾರ್ಕ್ಸ್ ಎರಡನೇ ಪರ್ಸನ್ಗಿಂತ ತುಂಬಾ ಜಾಸ್ತಿ ಇದೆ. ಆದ್ರೂ ಕೂಡ ನೀವೆಲ್ಲರೂ ಎರಡನೇ ಪರ್ಸನ್ ಅನ್ನ ಯಾಕೆ ಸ್ಮಾರ್ಟ್ ಅಂತ ಅನ್ಕೊಂಡಿದ್ರಿ? ಯಾಕೆ ಗೊತ್ತಾ? ಯಾಕಂದ್ರೆ ಅವನ ಪರ್ಸನಾಲಿಟಿ ಮೊದಲನೇ ಪರ್ಸನ್ಗಿಂತ ತುಂಬಾ ಉತ್ತಮವಾಗಿದೆ. ಅಂದ್ರೆ ನಿಮ್ಮ ಪರ್ಸನಾಲಿಟಿ ನೀವು ಜನರಿಗೆ ಸ್ಮಾರ್ಟ್ ಆಗಿ ಕಾಣ್ತಿರೋ ಅಥವಾ ಇಲ್ಲವೋ ಎಂಬುದನ್ನ ಡಿಸೈಡ್ ಮಾಡುತ್ತೆ. ಆದ್ರೆ ನೀವು ನಿಮ್ಮ ಪರ್ಸನಾಲಿಟಿಯನ್ನ ಇಂಪ್ರೂವ್ ಮಾಡಬೇಕು ಅನ್ಕೊಂಡಿದ್ರೆ ಅದಕ್ಕೆ 2 ಸಿಂಪಲ್ ಸ್ಟೆಪ್ ಇದೆ. ಮೊದಲನೇ ಸ್ಟೆಪ್ ಕಮ್ಯುನಿಕೇಶನ್ ಸ್ಕಿಲ್. ನೋಡಿ ಸ್ನೇಹಿತರೆ, ನೀವು ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಇಂಪ್ರೂವ್ ಮಾಡಬೇಕು. ಯಾಕಂದ್ರೆ ಕಮ್ಯುನಿಕೇಶನ್ ಸ್ಕಿಲ್ ಸಹಾಯದಿಂದ ನೀವು ಜನರೊತ್ತಿಗೆ ಕನೆಕ್ಟ್ ಆಗ್ಬೋದು ಮತ್ತೆ ಜೀವನದಲ್ಲಿ ದೊಡ್ಡದನ್ನ ಅಚೀವ್ ಕೂಡ ಮಾಡ್ಬೋದು. ಇದರ ಬಗ್ಗೆ ನಾನೊಂದು ಡೀಟೇಲ್ ವಿಡಿಯೋ ಮಾಡ್ಬೇಕಂದ್ರೆ ಕೆಳಗೆ ಎಸ್ ಕಮ್ಯುನಿಕೇಶನ್ ಸ್ಕಿಲ್ ಅಂತ ಕಮೆಂಟ್ ಮಾಡಿ. ಆದ್ರೆ ಇನ್ ಶಾರ್ಟ್ ಹೇಳ್ಬೇಕಂದ್ರೆ ನೀವು ಒಂದು ಸ್ಟೆಪ್ ಅನ್ನ ಫಾಲೋ ಮಾಡಬೇಕು. ಪ್ರತಿದಿನ ಮಿರರ್ ಮುಂದೆ ನಿಂತ್ಕೊಂಡು ಮಿರರ್ ಜೊತೆ ಮಾತಾಡೋಕೆ ಪ್ರಾರಂಭಿಸಿ. ನಿಮ್ಮ ಆಕ್ಷನ್ಸ್ಗಳನ್ನ ನೋಡಿ, ನೀವು ಹೇಗೆ ಮಾತಾಡ್ತೀರಾ, ನಿಮ್ಮ ಬಾಯಿ ಹೇಗೆ ಚಲಿಸುತ್ತೆ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗಿದೆ, ನಿಮ್ಮ ಫೇಸ್ ಎಕ್ಸ್ಪ್ರೆಷನ್ ಯಾವ ರೀತಿ ಇರುತ್ತೆ, ಹ್ಯಾಂಡ್ ಮೂವ್ಮೆಂಟ್ಸ್ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನ ನೋಡಿ. ನೀವು ನಿಧಾನವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಆಟೋಮೆಟಿಕಲಿ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. Step number 2, surrounding. ನೋಡಿ, ಒಂದು ದೊಡ್ಡ ಇಂಟ್ರೆಸ್ಟಿಂಗ್ ರಿಸರ್ಚ್ ಅನ್ನ ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಮಾಡಲಾಗಿದೆ. ಅವರು ಏನ್ ಮಾಡಿದ್ರು ಅಂದ್ರೆ 100 ಸ್ಟೂಡೆಂಟ್ಗಳನ್ನ 2 ಗ್ರೂಪ್ ಆಗಿ ಡಿವೈಡ್ ಮಾಡಿದ್ರು. ಒಂದು ಗ್ರೂಪ್ ನಂಬರ್ ಎ, ಇನ್ನೊಂದು group number B. Group A ಸ್ಟೂಡೆಂಟ್ಗಳನ್ನ ಸಂಪೂರ್ಣವಾಗಿ ಕೆಟ್ಟ ಜನರ ಮಧ್ಯೆ ಇಟ್ರು. ಅಂದ್ರೆ ಅವರನ್ನ ವಿಚಿತ್ರವಾದ ಜನರ ಮಧ್ಯೆ ಇಟ್ರು. ಉದಾಹರಣೆಗೆ ಅವರ ಫ್ರೆಂಡ್ಸ್ಗಳು ಜೀವನದಲ್ಲಿ ಯಾವುದೇ ಗೋಲ್ ಇಲ್ಲದವರು, ಏನನ್ನು ಅಚೀವ್ ಮಾಡಬೇಕು ಅಂತ ಇಲ್ಲದೆ ಇರೋರು. ಅವರ ತಲೆಯಲ್ಲಿ ತುಂಬಾ ನೆಗೆಟಿವೇ ತುಂಬಿತ್ತು. ಆದ್ರೆ ಗ್ರೂಪ್ ಬಿ ಅವರಿಗೆ ಬಹಳ ಉತ್ತಮವಾದ ಫ್ರೆಂಡ್ಸ್ ಅನ್ನ ನೀಡಲಾಯಿತು. ಇದರಿಂದಾಗಿ ಅವರ ಸರೌಂಡಿಂಗ್ ಬಹಳ ಪಾಸಿಟಿವ್ ಆಗುತ್ತೆ. ಈಗ ಈ ಎಲ್ಲ ಸ್ಟೂಡೆಂಟ್ಗಳನ್ನ ಕೆಲವು ಸಮಯದ ನಂತರ ಬ್ರೈನ್ ಟೆಸ್ಟ್ ಅನ್ನ ಮಾಡ್ತಾರೆ ಮತ್ತು ಬ್ರೈನ್ ಟೆಸ್ಟ್ ನೋಡಿ ಸೈಂಟಿಸ್ಟ್ ಕೂಡ ಶಾಕ್ ಆಗ್ತಾರೆ. ಅದು ಏನಂದ್ರೆ, ಗ್ರೂಪ್ ಎಗೆ ಕಂಪೇರ್ ಮಾಡಿದ್ರೆ ಗ್ರೂಪ್ ಬಿ ಯ ಬ್ರೈನ್ ಪರ್ಫಾರ್ಮೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿತ್ತು. ಇದರ ಅರ್ಥ ನಿಮ್ಮ ಮೈಂಡ್ ನಿಮ್ಮ ಸರೌಂಡಿಂಗ್ ಹೇಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಸರೌಂಡಿಂಗ್ ತುಂಬಾ ಚೆನ್ನಾಗಿದ್ರೆ ನಿಮ್ಮ ಮೈಂಡ್ ಬೇಗ ಡೆವಲಪ್ ಆಗುತ್ತೆ ಮತ್ತು ಅಷ್ಟೇ ಸ್ಮಾರ್ಟ್ ಹಾಗೂ ಇಂಟೆಲಿಜೆನ್ಸ್ ಆಗುತ್ತೆ. ಅದೇ ನಿಮ್ಮ ಸರೌಂಡಿಂಗ್ ಕೆಟ್ಟದಾಗಿದ್ರೆ ನಿಮ್ಮ ಬ್ರೈನ್ ಅಷ್ಟೇ ಹಾಳಾಗುತ್ತೆ, ಜೊತೆಗೆ ನೀವು ಕಲಿಯೋದ್ರ ಮೇಲೂ ಇಂಪ್ಯಾಕ್ಟ್ ಕೊಡುತ್ತೆ. ಹಾಗಾಗಿ ಮೊದಲು ನಿಮ್ಮ ಸರೌಂಡಿಂಗ್ ಅನ್ನ ಚೇಂಜ್ ಮಾಡಿ, ನಿಮ್ಮ ಲೈಫ್ ಆಟೋಮೆಟಿಕಲಿ ಬದಲಾಗುತ್ತೆ. ನಂಬರ್ 3, ಟೈಮ್. ಈಗ ಕೊನೆಯ ಮತ್ತು ಅಂತಿಮವಾದ ಅತಿ ಮುಖ್ಯ ಪ್ಯಾರಾಮೀಟರ್ ಅದು ಏನಂದ್ರೆ ಟೈಮ್, ಸಮಯ. ನೋಡಿ, ಪ್ರತಿಯೊಂದು ಸ್ಮಾರ್ಟ್ ಅಥವಾ ಸಕ್ಸಸ್ಫುಲ್ ಪರ್ಸನ್ನ ಒಂದು ಗುಣ ಏನಂದ್ರೆ ಅವರು ತಮ್ಮ ಟೈಮ್ಗೆ ವ್ಯಾಲ್ಯೂ ಕೊಡ್ತಾರೆ. ನೀವು ಯಾವುದೇ ಸಕ್ಸಸ್ಫುಲ್ ಪರ್ಸನ್ ಅನ್ನ ಭೇಟಿ ಆದಾಗ ಅವರು ನಿಮಗೆ ಒಂದು ಮುಖ್ಯವಾದ ಸಲಹೆಯನ್ನ ಕೊಡೋದು ಟೈಮ್ ಮ್ಯಾನೇಜ್ಮೆಂಟ್. ನಿಮ್ಮ ಜೀವನದಲ್ಲಿ ನಿಜವಾದ ಸಕ್ಸಸ್ ನಿಮ್ಮ ಟೈಮನ್ನ ಮ್ಯಾನೇಜ್ ಮಾಡೋದ್ರಿಂದ ಬರುತ್ತೆ. ಮತ್ತು ಬಹಳಷ್ಟು ಸಕ್ಸಸ್ಫುಲ್ ಜನರಿಗೆ ಹಣಕ್ಕಿಂತ ಅವರ ಟೈಮೇ ತುಂಬಾ ಇಂಪಾರ್ಟೆಂಟ್. ಆದ್ರೆ ಏಕೆ ಮತ್ತೆ ಹೇಗೆ? ಯಾಕಂದ್ರೆ ಅವರಿಗೆ ಅವರ ಟೈಮ್ನ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ. ನಿಮಗೆ ನಿಮ್ಮ ಟೈಮನ್ನ ಮ್ಯಾನೇಜ್ ಮಾಡೋದಕ್ಕೆ ಬರ್ದಿದ್ರೆ ನೀವು ಎಂದಿಗೂ ಸ್ಮಾರ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಟೈಮನ್ನ ಮ್ಯಾನೇಜ್ ಮಾಡೋದು ಹೇಗೆ? ಅದಕ್ಕೆ ಎರಡು ಸಿಂಪಲ್ ಸ್ಟೆಪ್ ಇದೆ. ಸ್ಟೆಪ್ ನಂಬರ್ 1, ಡಿಸ್ಟ್ರಾಕ್ಷನ್ಗಳನ್ನ ಕಡಿಮೆ ಮಾಡಿ. ಮೊದಲ ಸ್ಟೆಪ್ ಎಲ್ಲರಿಗೂ ಗೊತ್ತಿದೆ. ನೀವು ಏನ್ ಮಾಡಬೇಕು? ನಿಮ್ಮ ದಿನದ ಎಲ್ಲ ಡಿಸ್ಟ್ರಾಕ್ಷನ್ಗಳನ್ನ ಒಂದು ನೋಟ್ಬುಕ್ ಅಲ್ಲಿ ಬರೆದಿಟ್ಕೊಳ್ಳಿ. ಉದಾಹರಣೆಗೆ ನಿಮ್ಮ ಡಿಸ್ಟ್ರಾಕ್ಷನ್ ಏನು? ನೀವು ಹೆಚ್ಚು ಗೇಮಿಂಗ್ ಮಾಡ್ತೀರಾ? ನೀವು ಹೆಚ್ಚು ಮೊಬೈಲ್ ಫೋನ್ ಅನ್ನು ಬಳಸ್ತೀರಾ? ಸೋಷಿಯಲ್ ಮೀಡಿಯಾವನ್ನು ಬಳಸ್ತೀರಾ? ಹಾಗಾದ್ರೆ ಈ ಎಲ್ಲ ಡಿಸ್ಟ್ರಾಕ್ಷನ್ಗಳನ್ನ ನೋಟ್ ಡೌನ್ ಮಾಡಿ. ಆಮೇಲೆ ಒಂದೊಂದಾಗಿ ಎಲ್ಲ ಡಿಸ್ಟ್ರಾಕ್ಷನ್ಗಳನ್ನ ನಿಮ್ಮ ಲೈಫಿನಿಂದ ಕಟ್ ಡೌನ್ ಮಾಡಿ, ಅಂದ್ರೆ ರಿಮೂವ್ ಮಾಡಿ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಲೈಫ್ನ ಎಲ್ಲ ಡಿಸ್ಟ್ರಾಕ್ಷನ್ಗಳು ಮುಗಿದೋಗುತ್ತೆ. ಆಗ ನೀವು ನಿಮ್ಮ ಗೋಲ್ ಮೇಲೆ ಫೋಕಸ್ ಮಾಡ್ಬೋದು. ಈಗ ಸ್ಟೆಪ್ ನಂಬರ್ 2 ಏನಂದ್ರೆ ಸೈಲೆನ್ಸ್. ಸೈಲೆನ್ಸ್ ಇಂದ ನೀವು ನಿಮ್ಮ ಟೈಮ್ ಅನ್ನ ಮ್ಯಾನೇಜ್ ಮಾಡ್ಬೋದು. ಇದನ್ನ ಕೇಳಿ ನಿಮಗೆ ಶಾಕ್ ಆಗುತ್ತೆ. ಈಗ ಈ ಪವರ್ ಆಫ್ ಸೈಲೆನ್ಸ್ ಅನ್ನ ಒಂದು ಕತೆ ಮೂಲಕ ತಿಳ್ಕೊಳ್ಳೋಣ. ಒಂದು ದಿನ ಏನಾಯ್ತು ಅಂದ್ರೆ, ಒಬ್ಬ ವ್ಯಕ್ತಿ Gautam Buddha ರ ಹತ್ರ ಹೋಗಿ ನನ್ನ ಲೈಫಲ್ಲಿ ತುಂಬಾ ಕಷ್ಟ ಇದೆ, ನನ್ನ ಲೈಫಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದೆ ಅಂತ ಕೇಳ್ಕೊಳ್ತಾನೆ. Gautam Buddha ರೇ, ನಾನು ಇದನ್ನ ಹೇಗೆ ಸರಿಪಡಿಸಿಕೊಳ್ಳಬೇಕು ಅಂತ ಕೇಳ್ತಾನೆ. ಆಗ Gautam Buddha ರು ಏನ್ ಹೇಳ್ತಾರೆ ಅಂದ್ರೆ, ನೀನು ಈ ಮರದ ಕೆಳಗೆ 2 ವರ್ಷಗಳ ಕಾಲ ಮೌನವಾಗಿರ್ಬೇಕು. ನೀನು 2 ವರ್ಷಗಳ ಕಾಲ ಸುಮ್ಮನೆ ಇರಬೇಕು. ಆಗ ನಿನ್ನ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಆ ಮನುಷ್ಯನಿಗೆ ಈ ಮಾತುಗಳನ್ನ ಕೇಳಿ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಆದ್ರೆ Gautam Buddha ರು ಹೇಳಿದ್ದಾರೆ ಅಂತ ಅವನು ಅದನ್ನ ಫಾಲೋ ಮಾಡ್ತಾನೆ. ಅವನು 2 ವರ್ಷಗಳ ಕಾಲ ಆ ಮರದ ಕೆಳಗನೆ ಕೂತಿರ್ತಾನೆ, ಯಾರ ಜೊತೆನೂ ಮಾತಾಡೋದಿಲ್ಲ. ನಂತರ 2 ವರ್ಷಗಳು ಆದ್ಮೇಲೆ Gautam Buddha ರು ಬಂದು, ಈಗ ಹೇಳು, ನಿಮ್ಮ ಲೈಫಲ್ಲಿ ಏನ್ ಪ್ರಾಬ್ಲಮ್ ಇದೆ? ಆಗ ಆ ವ್ಯಕ್ತಿ ಹೇಳ್ತಾನೆ, ನನ್ನ ಲೈಫಲ್ಲಿರೋ ಪ್ರಾಬ್ಲಮ್ ಎಲ್ಲ ಮುಗ್ದು ಹೋಗಿದೆ, ಇದರಿಂದ ನಮಗೆ ಏನು ಕಲಿಯೋದಕ್ಕೆ ಸಿಗುತ್ತೆ? ಆ ಮನುಷ್ಯ ಸೈಲೆನ್ಸ್ ಅಲ್ಲಿ ಇದ್ದಾಗ ತನ್ನ ಎಲ್ಲಾ ಪ್ರಾಬ್ಲಮ್ಗಳ ಸೊಲ್ಯೂಷನ್ ಅನ್ನ ಆಟೋಮೆಟಿಕಲಿ ಕಂಡುಕೊಂಡ. ಈಗಿನ ಜಗತ್ತಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವು ಸೈಲೆನ್ಸ್ ಆಗಿ ಇರಲು ಆಗ್ತಾ ಇಲ್ಲ. ನಾವು ಎಲ್ಲಾ ಸಮಯದಲ್ಲೂ ಯಾವ್ದಾದ್ರೂ ಒಂದು ಗೊಂದಲದಲ್ಲಿ ಸಿಗಾಕೊಳ್ತಾ ಇರ್ತೀವಿ. ಇದರಿಂದ ನಮ್ಮ ಮೈಂಡ್ ಪ್ರಾಪರ್ ಆಗಿ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನೀವು ನಿಮ್ಮ ಟೈಮ್ ಅನ್ನ ಉಳಿಸಲು ಬಯಸಿದ್ರೆ ಮೊದಲಿಗೆ ನೀವು ಶಾಂತವಾಗಿರಿ. ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಮಾತಾಡಿ. ಎಲ್ಲರೊಂದಿಗೂ ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಮಾತಾಡಬೇಕು. ನೀವು ಸೈಲೆನ್ಸ್ ಆಗಿದ್ರೆ ನಿಮ್ಮ ಬ್ರೈನ್ ನ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅನ್ನೋ ಭಾಗ ಆಕ್ಟಿವೇಟ್ ಆಗುತ್ತೆ. ಮತ್ತು ಇದರ ಕೆಲಸ ಏನಂದ್ರೆ ನಿಮ್ಮ ಥಿಂಕಿಂಗ್ ಸ್ಕಿಲ್, ನಿಮ್ಮ ನಾಲೆಜ್ ಅನ್ನ ಇಂಪ್ರೂವ್ ಮಾಡೋದು.
ಇದೇ ಕಾರಣದಿಂದ ನೀವು ಶಾಂತವಾಗಿರ್ಬೇಕು. ಆಗ ಆಟೋಮೆಟಿಕಲಿ ನಿಮ್ಮ ಎಲ್ಲ ಪ್ರಾಬ್ಲಮ್ಗಳ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಇದರಿಂದ ನಿಮ್ಮ ಟೈಮ್ ಕೂಡ ಮ್ಯಾನೇಜ್ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ನಿಮ್ಮ ಮೈಂಡ್ ಪವರ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳುವಂತ ಕೆಲವೊಂದು ಟೆಕ್ನಿಕ್ಗಳು. ಈಗ ನೀವು ನಿಮ್ಮ ಔರಾ ಯಾವುದು, ಅಂದ್ರೆ ನಿಮ್ಮ ಪರ್ಸನಾಲಿಟಿ ಯಾವುದು ಅಂತ ತಿಳ್ಕೊಳ್ಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ವಿಡಿಯೋವನ್ನ ನೋಡಿ. ಅದರಲ್ಲಿ ಒಂದು ಟೆಸ್ಟ್ ಇದೆ, ಅದನ್ನ ಕಂಪ್ಲೀಟ್ ಮಾಡಿ ನೋಡಿ, ನಿಮ್ಮ ಪರ್ಸನಾಲಿಟಿ ಯಾವುದು ಅಂತ ಗೊತ್ತಾಗುತ್ತೆ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ ಜೊತೆಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ಕೆ ಧನ್ಯವಾದಗಳು.